ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇವತ್ತು ನಮ್ಮೆಲ್ಲರೂ ತಿಳಿದಿರುವ ಪ್ರಕಾರವಾಗಿ ಆ ಶುಭ ಶುಕ್ರವಾರ ಎಂಬುದಾಗಿ ನಾವೆಲ್ಲರೂ ಯೇಸುವಿನ ಶಿಲುಬೆಯ ಮರಣ, ಆತನ ಏಳು ಮಾತುಗಳನ್ನು ನೆನಪು ಮಾಡಿಕೊಂಡು, ಧ್ಯಾನ ಮಾಡಿಕೊಂಡು, ಪ್ರಾರ್ಥನೆ ಮಾಡಿಕೊಂಡು ಇರುವಂತಹ ಒಂದು ಸಮಯ, ಒಂದು ದಿನವಾಗಿದೆ. ಈ ದಿನದಲ್ಲಿ ಕೂಡ ನಾವು ಓದಿಕೊಳ್ಳುವಂತಹ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನ ಒಂದು ಸುವಾರ್ತೆ ಇಪ್ಪತ್ತ್ಮೂರನೆಯ ಅಧ್ಯಾಯ ನಲವತ್ತ ನಾಲ್ಕರಿಂದ ನಲವತ್ತೇಳರವರೆಗೂ. Luke chapter twenty three verses forty four to forty seven. ಇಷ್ಟರಲ್ಲಿ ಹೆಚ್ಚು ಕಡಿಮೆ ಮಧ್ಯಾಹ್ನವಾಯಿತು. ಆಗಲಿಂದ ಸೂರ್ಯನು ಕಾಂತಿಗುಂದಿ ಮೂರು ಗಂಟೆಯ ತನಕ ಆ ದೇಶದ ಮೇಲೆಲ್ಲ ಕತ್ತಲೆ ಕವಿಯಿತು. ಇದಲ್ಲದೆ ದೇವಾಲಯದ ತೆರೆಯು ನಡುವೆ ಹರಿದು ಹೋಯಿತು. ಆಮೇಲೆ ಯೇಸು, ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ ಎಂದು ಮಹಾಧ್ವನಿಯಿಂದ ಕೂಗಿದನು. ಇದನ್ನು ಹೇಳಿದ ಮೇಲೆ ಪ್ರಾಣ ಬಿಟ್ಟನು. ಶತಾಧಿಪತಿಯು ನಡೆದ ಸಂಗತಿಯನ್ನು ನೋಡಿ, ಈ ಮನುಷ್ಯನು ಸತ್ಪುರುಷನೇ ನಿಜ ಎಂದು ದೇವರನ್ನು ಕೊಂಡಾಡಿದನು. ಈ ನೋಟಕ್ಕಾಗಿ ಕೂಡಿ ಬಂದಿದ್ದ ಜನರೆಲ್ಲರೂ ನಡೆದ ಸಂಗತಿಯನ್ನು ನೋಡಿ ಎದೆ ಬಡಿದುಕೊಳ್ಳುತ್ತಾ ಹಿಂತಿರುಗಿ ಹೋದರು. ಹಾಲೆಲೂಯ. ಇಲ್ಲಿರುವ ವಾಕ್ಯವನ್ನು ನಾವು ಓದುವಾಗ ದೇವರು ಯೇಸುಸ್ವಾಮಿಯ ಕೊನೆಯ ಮಾತು, ಕೊನೆಯ ಒಂದು ಕಮಿಟ್ಮೆಂಟ್, ತನ್ನ ಪ್ರಾಣವನ್ನು ತನ್ನ ತಂದೆಯ ಕೈಯಲ್ಲಿ ಒಪ್ಪಿಸಿಕೊಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ತನ್ನ ಪ್ರಾಣವನ್ನು, ತನ್ನ ಆತ್ಮವನ್ನು, ಸ್ಪಿರಿಟನ್ನು ದೇವರ ಕೈಯಲ್ಲಿ ಒಪ್ಪಿಸಿಕೊಟ್ಟು ಪ್ರಾಣ ಬಿಟ್ಟನು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. In your hands I commit my spirit, I commit my life ಅಂತ ಹೇಳಿ ಪ್ರಾಣ ಬಿಟ್ಟರು. ಹಾಲೆಲೂಯ. ದೇವರು ನಿಮಗಾಗಿ ನನಗಾಗಿ ಪ್ರಾಣವನ್ನು ಬಿಟ್ಟರು. ಹಾಲೆಲೂಯ. ಮಾತ್ರವಲ್ಲದೆ ನೋಡಿ, ತನ್ನ ತಂದೆಯ ಕೈಯಲ್ಲಿ ಒಪ್ಪಿಸಿಕೊಟ್ಟರು. ತಂದೆಯನ್ನು ನಂಬಿದರು. ಅವರ ಇಡೀ ಜೀವಮಾನ ತಂದೆಯನ್ನು ನಂಬುತ್ತಾ ಇದ್ದರು. ಶಿಲುಬೆಯ ಮರಣದವರೆಗೂ ತನ್ನ ತಂದೆಯನ್ನು ಅವಲಂಬಿಸಿದರು. ತಂದೆಗೆ ಕಮಿಟೆಡ್ ಆಗಿದ್ದರು. ಶಾರೀರಿಕವಾಗಿ, ಆತ್ಮಿಕವಾಗಿ ಎಲ್ಲದರಲ್ಲಿಯೂ ತನ್ನ ತಂದೆಯ ಬಳಿಯಲ್ಲಿ, ತನ್ನ ತಂದೆಯ ಕೈಯಲ್ಲಿ, ತನ್ನ ತಂದೆಯ ಅನ್ಯೋನ್ಯತೆಯಲ್ಲಿ ಅವರು ಯಾವಾಗಲೂ ಸಂಪರ್ಕವುಳ್ಳವರಾಗಿ ಜೋಡಲ್ ಜೋಡಿಸಲ್ಪಟ್ಟವರಾಗಿದ್ದರು. ಕೊನೆಯಲ್ಲಿ ತನ್ನ ಪ್ರಾಣವನ್ನು ಕೂಡ ತನ್ನ ತಂದೆಯ ಕಂ ಕೈಗಳಲ್ಲಿ ಒಪ್ಪಿಸಿಕೊಟ್ಟು ಮರಣ ಹೊಂದಿದರೆಂಬುದಾಗಿ ನೋಡುತ್ತಾ ಇದ್ದೇವೆ. ಆ ಕಮಿಟ್ಮೆಂಟನ್ನು ನಾವು ನೋಡುತ್ತಾ ಇದ್ದೇವೆ. ನೋಡಿ, ಒಂದು ವೇಳೆ ಗೆತ್ಸೆಮೆನೆ ತೋಟದಲ್ಲಿ ಯೇಸುಸ್ವಾಮಿ ಮಾಡಿದ ಪ್ರಾರ್ಥನೆಗೆ ಆ ತಂದೆ ಉತ್ತರ ಕೊಡಲೇ ಇಲ್ಲ.
ಆದರೂ ಕೂಡ ತಂದೆಯನ್ನು ನಂಬಿ ತನ್ನನ ತಂದೆಯ ಕೈಯಲ್ಲಿ ಜೀವಮಾನವನ್ನು ಮಾತ್ರವಲ್ಲ, ಜೀವದಿಂದ ಇರುವಾಗ ಮಾತ್ರ ಅಲ್ಲ, ತನ್ನ ಆತ್ಮವನ್ನು ಆ ಮರಣದ ಸಮಯದಲ್ಲಿ ಕೂಡ ನಂಬಿಕೆಯಿಂದ ಸಂದೇಹ ಪಡದೆ, ಹಿಂಜಾರದೆ, ಚಂಚಲ ಚಿತ್ತವಾಗಿರದೆ ತನ್ನ ತಂದೆಯ ಕೈಯಲ್ಲಿ ತನ್ನ ಆತ್ಮವನ್ನು ಒಪ್ಪಿಸಿಕೊಟ್ಟರು, ಪ್ರಾಣ ಬಿಟ್ಟರು ಎಂಬುದಾಗಿ. ಅವರಿಗೆ ಪ್ರಾಣವನ್ನು ಕೆಳಗಡೆ ಇಡುವುದಕ್ಕೂ ತಕ್ಕೊಳ್ಳುವುದಕ್ಕೂ ಅಧಿಕಾರವಿತ್ತು. ಅದನ್ನು ತಾನೇ ಸ್ವತಃ ನಮಗಾಗಿ ತಂದೆಯ ಕೈಯಲ್ಲಿ ಒಪ್ಪಿಸಿಕೊಟ್ಟರು ಎಂಬುದಾಗಿ. ಇದೇ ರೀತಿಯಾಗಿ ನಾವು ಕೂಡ ನಮ್ಮ ಪರಿಸ್ಥಿತಿ ಹೇಗೆ ಇದ್ದರೂ ಪರವಾಗಿಲ್ಲ, ನಮ್ಮ ಜೀವನ ದೇವರ ಕೈಯಲ್ಲಿ ನಾವು ಒಪ್ಪಿಸಿಕೊಡಬೇಕು. ನಮ್ಮ ಆತ್ಮ, ನಮ್ಮ ಶರೀರ, ನಮ್ಮ ಪರಿಸ್ಥಿತಿ, ನಮ್ಮ ಜೀವನ ಇವತ್ತು ಯಾವುದೇ ಒಂದು ಕಷ್ಟದಲ್ಲಿರಬಹುದು, ಗೋಳಾಟದಲ್ಲಿರಬಹುದು, ಆದರೂ ನಾವು ಸಂದೇಹ ಪಡದೆ ಫುಲ್ ಕಾನ್ಫಿಡೆಂಟ್ ಆಗಿ, ಫುಲ್ ಭರವಸೆಯಿಂದ, ನಂಬಿಕೆಯಿಂದ ದೇವರ ಕೈಯಲ್ಲಿ ಕೊಡುವಾಗ ದೇವರದನ್ನು ಭದ್ರವಾಗಿಡುವ ದೇವರಾಗಿದ್ದಾರೆ. ಮತ್ತು ಕೀರ್ತನೆ ಮೂವತ್ತೈದು ಮೂವತ್ತೊಂದು ಐದನ್ನು ಯೇಸುಸ್ವಾಮಿ ಇಲ್ಲಿ ಹೇಳಿ, ಅದನ್ನೇ ಹೇಳಿ ಆ ಒಂದು ವಾಕ್ಯದ ಪ್ರಕಾರವಾಗಿ ತನ್ನ ಪ್ರಾಣವನ್ನು ದೇವರ ಕೈಗಳಲ್ಲಿ ಒಪ್ಪಿಸಿಕೊಡ್ತಾ ಇದ್ದಾರೆ. ಹಲ್ಲೆಲೂಯ. ಇಡೀ ಜೀವಮಾನ ಮರಣದ ಪರ್ಯಂತ ದೇವರು ವಾಕ್ಯವನ್ನು ನೆನಪು ಮಾಡಿಕೊಳ್ಳುತ್ತಾ ಇದ್ದರು. ತನ್ನ ಜೀವಮಾನವನ್ನು ತಂದೆಯ ಕೈಯಲ್ಲಿ ಒಂದು ಅಂದರೆ ಒಂದು ಡೌಟ್ ಕೂಡ ಇಲ್ಲದೆ ಅವರು ಒಪ್ಪಿಸಿಕೊಟ್ಟದನ್ನು ನೋಡಿದ ಈ ಹಂಡ್ರೆಡ್ ಪರ್ಸೆಂಟ್ ನಾವು ಕೂಡ ನಮ್ಮ ಜೀವನವನ್ನು ದೇವರ ಕೈಯಲ್ಲಿ ಒಪ್ಪಿಸುವುದಾದರೆ ನಮಗೆ ಸೋಲಿಲ್ಲ, ನಮಗೆ ಭಯ ಇಲ್ಲ, ನಮಗೆ ಕೊರತೆ ಇಲ್ಲ. ಇವತ್ತು ತಿಳ್ಕೊಳ್ಳೋಣ, ದುಃಖ ಪಡುವುದು ಮಾತ್ರ ಅಲ್ಲದೆ ನಾವು ತಿಳಿದುಕೊಂಡವರಾಗಿ ದೇವರ ಕೈಯಲ್ಲಿ ಒಪ್ಪಿಸಿಕೊಡುವಾಗ ನಮ್ಮ ಆತ್ಮ ಯಾವುದೇ ಹೋರಾಟದಲ್ಲಿದ್ದರೂ, ನಮ್ಮ ಜೀವನ ಯಾವುದೇ ಹೋರಾಟದಲ್ಲಿ ಮಹಾ ದುಃಖದಲ್ಲಿದ್ದರೂ ಕೂಡ ಪರವಾಗಿಲ್ಲ, ನನ್ನ ದೇವರ ಕೈಯಲ್ಲಿ ಒಪ್ಪಿಸಿಕೊಟ್ಟು ನೋಡ್ರಿ, ದೇವರದನ್ನು ಸುಂದರವಾಗಿ ಅದ್ಭುತವಾಗಿ ಬದಲಾವಣೆ ಮಾಡುತ್ತಾರೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ಆ ಶಿಲುಬೆಯನ್ನು ನಮ್ಮ ಕಣ್ಣೆದುರಿಗೆ ತಂದುಕೊಂಡು ಆ ಶಿಲುಬೆಯ ಮರಣ, ದೇವರು ಆಗಲೇ ನಮಗಾಗಿ ಮರಣ ಹೊಂದಿ ನಮಗಾಗಿ ಹೂಣಿಡಲ್ಪಟ್ಟು ನಮಗಾಗಿ ಜೀವಂತವಾಗಿ ಎದ್ದು ಬಂದಿದ್ದಾರೆ. ಆ ಮಹಾ ತ್ಯಾಗ, ಆ ಮಹಾ ಪ್ರೀತಿಯನ್ನು ನಮ್ಮ ಯಾರೂ ಅಲ್ಲಗಳೆಯಲು ಸಾಧ್ಯವಿಲ್ಲ. ಇಡೀ ಜಗತ್ತಿಗಾಗಿ, ಇಡೀ ಜಗತ್ತಿನ ಪಾಪವನ್ನು ಹೊತ್ತುಕೊಂಡು ಆ ಮೂರು ಮಳೆಗಳ ಮೇಲೆ ತೂಗಾಡಿ, ಬರೀಮೈಯಾಗಿ ತೂಗಾಡಿ, ರಕ್ತವನ್ನು ಎಲ್ಲ ಚೆಲ್ಲಿ, ಆಮೇಲೆ ನೀರನ್ನು ಕೂಡ ಚೆಲ್ಲಿ, ಅಲ್ಲಿ ಅವರನ್ನು ಚುಚ್ಚಿದವರು, ಹೊಡೆದವರು, ನೋಡಿ ಆಶ್ಚರ್ಯಪಟ್ಟರು, ಎದೆ ಬಡಕೊಂಡರು. ನಿಜವಾಗಲೂ ಇವನು ಸತ್ಪುರುಷನೇ, ಇವನು ನೀತಿವಂತನು, ಇವನು ದೇವಕುಮಾರನು, ಯಾವುದೆಲ್ಲ ಇಲ್ಲ ಇಲ್ಲ ದೇವದೂಷಣೆ ಎಂಬುದಾಗಿ ಹೇಳಿದರು. ಆತನ ಮರಣ, ಆತನ ಕಮಿಟ್ಮೆಂಟನ್ನು ನೋಡಿ ಎಲ್ಲರೂ ಅರಿಕೆ ಇಟ್ಟರು, ಎದೆ ಬಡಕೊಂಡರು. ಈ ನಿಜವಾಗಲೂ ಯೇಸು ಕ್ರಿಸ್ತನು ದೇವಕುಮಾರನೇ, ಸತ್ಪುರುಷನೇ, ನೀತಿವಂತನೇ ಹೌದು. ಎಲ್ಲರೂ ಒಪ್ಪಿಕೊಂಡರು, ಜಗತ್ತು ಒಪ್ಪಿಕೊಳ್ಳಿತು. ಇವತ್ತು ಕೂಡ ನಿಮ್ಮ ಜೀವನ ದೇವರ ಕೈಯಲ್ಲಿ ಒಪ್ಪಿಸಿಕೊಡುವಾಗ ಕಮಿಟ್ಮೆಂಟ್ ಇರಲಿ. ದೇವರಿಗೆ ಒಂದು ಕಮಿಟ್ಮೆಂಟ್ ಮಾಡೋಣ. ನಮ್ಮ ಜೀವನ ಕಡೆಯ ತನಕ, ಕಡೆ ಉಸಿರ ತನಕ, ದೇವರೇ, I commit myself, Lord, even to the end of my life I give, I commit my life ಎಂಬುದಾಗಿ ಒಪ್ಪಿಸಿಕೊಡುವಾಗ ದೇವರು ಜೋಪಾನವಾಗಿ, ಅದ್ಭುತವಾಗಿ, ಆಶ್ಚರ್ಯವಾಗಿ ನಡೆಸುತ್ತಾರೆ. ಯೇಸಪ್ಪ, ನೀವು ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರಪ್ಪ. ಮತ್ತೊಂದು ಸಾರಿ ನಮಗಾಗಿ ನೀನು ಗಾಯಪಟ್ಟದಕ್ಕಾಗಿ, ನಿನ್ನ ಬಾಸುಂಡೆಗಳಿಗಾಗಿ ಸ್ತೋತ್ರಪ್ಪ. ನಿನ್ನ ಬಾಸುಂಡೆಗಳಿಗಾಗಿ ಗಳಿಂದ ನಮಗೆ ಗುಣವಾಯಿತು. ಈಗ ಆ ಸೌಖ್ಯ, ಆ ಬಿಡುಗಡೆ, ನಿನ್ನ ರಕ್ತದ ಒಂದು ಮಹಿಮೆ ಒಬ್ಬೊಬ್ಬರ ಕುಟುಂಬಗಳಲ್ಲಿ, ಮನೆಗಳಲ್ಲಿ ಇಳಿದು ಬರಲಿ ಸ್ವಾಮಿ. ನಿನ್ನ ಮರಣದ ಶಕ್ತಿ, ನಿನ್ನ ತ್ಯಾಗದ ಶಕ್ತಿ ಇವತ್ತು ಎಲ್ಲರ ಮನೆಗಳಲ್ಲಿ, ಕುಟುಂಬಗಳಲ್ಲಿ ಹರಿದು ಬರಲಿ ಅಪ್ಪ. ಆಶೀರ್ವಾದ ಇಳಿದು ಬರಲಿ, ಸೌಖ್ಯ ಇಳಿದು ಬರಲಿ, ಕ್ಷಮಾಪಣೆ ಇಳಿದು ಬರಲಿ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದಲ್ಲಿ ನಾವು ಮರೆಯಬಾರದು ದೇವರ ತ್ಯಾಗ, ದೇವರ ಕಮಿಟ್ಮೆಂಟ್. ಆ ಕಮಿಟ್ಮೆಂಟ್ ನಮ್ಮ ಜೀವನದಲ್ಲಿ ಇರಲಿ. ನಾವು ನಮ್ಮ ಜೀವನವನ್ನು ಕಡೆಯ ಟೈಮಲ್ಲಿ ಅಲ್ಲ, ಕೊನೆಯ ಟೈಮಲ್ಲೆಲ್ಲ, ಈಗಲೇ ನಮ್ಮ ಜೀವನವನ್ನು ಒಪ್ಪಿಸಿಕೊಡೋಣ, ಕಮಿಟ್ ಮಾಡೋಣ. ದೇವರಿಗೆ ಒಂದು ಕಮಿಟ್ಮೆಂಟ್ ಇರಲಿ. ದೇವರು ಅದನ್ನು ಸುಂದರವಾಗಿ ಕಡೆಯ ತನಕ ನಡೆಸುತ್ತಾರೆ, ನಿಮ್ಮನ್ನು ಆಶೀರ್ವದಿಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.